ರಕ್ಷಿತಾನ ಟಾರ್ಗೆಟ್ ಮಾಡ್ತಿರೋ ಜಾನ್ವಿ ಅವರು ವೋಟಿಂಗ್ ರಿಸಲ್ಟಲ್ಲಿ ಅವ್ರ ಹತ್ರಕ್ಕೂ ಇಲ್ಲ. ಈ ವಾರ ಟೋಟಲ್ ಆಗಿ 11 ಜನ ಎಲಿಮಿನೇಟ್ ಆಗಿದ್ದಾರೆ, ಅಂದರೆ ನಾಮಿನೇಟ್ ಆಗಿದ್ದಾರೆ ಎಲಿಮಿನೇಷನ್ಗೆ. ಸೊ ಯಾರಿಗೆ ಎಷ್ಟು ವೋಟ್ ಬಂದಿದೆ, ಯಾರು ಯಾವ ಸ್ಥಾನದಲ್ಲಿದ್ದಾರೆ ಅಂತ ಈ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. ಹೇ ಹಾಯ್ ಹಲೋ ನಮಸ್ಕಾರ Karnataka, welcome back to our new video. So ಇವತ್ತಿನ ವೋಟಿಂಗ್ ರಿಸಲ್ಟ್ ಯಾವ ಥರ ಇದೆ ಅಂತ ನಮ್ಗೆ ಈಗ ಹೇಳ್ತಾ ಹೋಗ್ತೀನಿ. ನೀವು ಇನ್ನೂವರೆಗೂ ವಿಡಿಯೋನ ಲೈಕ್ ಮಾಡಿಲ್ಲ ಅಂದರೆ ಮಿಸ್ ಮಾಡದೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನೀವು ಯಾರಿಗೆ ವೋಟ್ ಹಾಕಿದ್ದೀರಾ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಈಗ ವೋಟಿಂಗ್ ರಿಸಲ್ಟ್ ನೋಡ್ತಾ ಹೋದರೆ ಮೊದಲನೇ ಸ್ಥಾನದಲ್ಲಿರೋದು ಗಿಲ್ಲಿ ಅವರು. ಆ್ಯಂಡ್ ಈ ವಾರ ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ ಅಂತ ನಿಮ್ಗೆ ಒಂದು ಸರ್ತಿ ಹೇಳ್ತೀನಿ ಕೇಳಿ. ಸೊ ಗಿಲ್ಲಿ, ರಕ್ಷಿತಾ, ಧನುಷ್, ಕಾವ್ಯ, ಸ್ಪಂದನ, ಚಂದ್ರಪ್ರಭಾ, ಮಲ್ಲಮ್ಮ, ಧ್ರುವ, ಅಶ್ವಿನಿ ಎಸ್, ಮಂಜು, ಜಾನ್ವಿ. ಸೊ ಇಷ್ಟು ಜನರಲ್ಲಿ ಕಮ್ಮಿ ಅಂದರೂ ಒಂದು 6 ಜನ ಎಲಿಮಿನೇಟ್ ಆಗೋ ಚಾನ್ಸ್ ಇದೆ ಈ ವಾರ. ಯಾಕಂದರೆ ಮಾಸ್ ಎಲಿಮಿನೇಷನ್ ಅಂದರೆ ನಿಮಗೆಲ್ಲ ಗೊತ್ತಿರುತ್ತೆ, ಕಮ್ಮಿ ಅಂದರೆ ಒಂದು 5ರಿಂದ 6 ಜನ ಹೋಗೋ ಚಾನ್ಸ್ ಇದೆ. ಈಗ ವೋಟಿಂಗ್ ರಿಸಲ್ಟ್ನ ನೋಡ್ತಾ ಹೋದರೆ ಅತಿ ಹೆಚ್ಚು ವೋಟ್ಗಳನ್ನ ಪಡೆದು ಮೊದಲನೇ ಸ್ಥಾನದಲ್ಲಿರೋದೇ ಗಿಲ್ಲಿ ನಟ ಅಂತಲೇ ಹೇಳ್ಬೋದು. ಸೊ ಗಿಲ್ಲಿ ನಟಗೆ ಕಾಂಪಿಟೇಷನ್ ಕೊಡೋರು ಇನ್ನೂ ಯಾರೂ ಇಲ್ಲ ಬಿಗ್ ಬಾಸ್ ಮನೆಯಲ್ಲಿ. ಸೊ ವೈಲ್ಡ್ ಕಾರ್ಡಲ್ಲಿ ಯಾರಾದರೂ ಬಂದರೆ ಚೇಂಜ್ ಆಗ್ಬೋದು, ಇಲ್ಲ ಈ ಸೀಸನ್ ಮಾತ್ರ ಗೆಲ್ಲೋದು ಅವರೇ ಅಂತ ಹೇಳ್ಬೋದು. ಇನ್ನು ಎರಡನೇ ಸ್ಥಾನದಲ್ಲಿರೋದು ನಿಮಗೆಲ್ಲ ಗೊತ್ತಿರುತ್ತೆ ರಕ್ಷಿತಾ ಅವರು. ಸೊ ವೋಟಿಂಗ್ ರಿಸಲ್ಟಲ್ಲಿ ಧನುಷ್ ಅವ್ರನ್ನ ಕೂಡ ಹಿಂದೆ ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇವರು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಸ್ಪೋರ್ಟ್ಸಲ್ಲಿ ಕೂಡ ಇವರು ಚೆನ್ನಾಗಿ ಆಟ ಆಡಿದ್ದಾರೆ. ಮೊನ್ನೆ ಟಾಸ್ಕೆಲ್ಲ ನೀವು ನೋಡಿರ್ಬೋದು. ಬಟ್ ಟಾಸ್ಕಲ್ಲಿ ಇವರಿಗೆ ಸ್ವಲ್ಪ ಮೋಸ ಆಗಿ, ಅಂದರೆ ಇವ್ರನ್ನ ಸ್ವಲ್ಪ ಮೋಸ ಮಾಡಿ ಕಿತ್ಕೊಂಡ್ರು ಬಾಲೆಲ್ಲ, ಆ ಕಾರಣಕ್ಕೆ ಅವರು ಹಿಂದುಳಿದ್ರು. ಇಲ್ಲಾಂದರೆ ಎಲ್ಲರಿಗಿಂತ ಫಸ್ಟ್ ಬಾಲೆಲ್ಲ ಇವರೇ ತರ್ತಾಯಿದ್ರು. ವೋಟಿಂಗ್ ರಿಸಲ್ಟಲ್ಲಿ ಇವರಿಗೆ ಎರಡನೇ ಸ್ಥಾನದಲ್ಲಿದೆ. ಇನ್ನು ಮೂರನೇ ಸ್ಥಾನದಲ್ಲಿರೋದು ಧನುಷ್ ಅವರು, ನಾಲ್ಕನೇ ಸ್ಥಾನದಲ್ಲಿರೋದು ಕಾವ್ಯ, ಐದನೇ ಸ್ಥಾನದಲ್ಲಿರೋದು ಸ್ಪಂದನ, ಆರನೇ ಸ್ಥಾನದಲ್ಲಿರೋದು ಮಲ್ಲಮ್ಮ, ಏಳನೇ ಸ್ಥಾನದಲ್ಲಿರೋದು ಚಂದ್ರಪ್ರಭಾ, ಎಂಟನೇ ಸ್ಥಾನದಲ್ಲಿರೋದು ಧ್ರುವ, ಒಂಬತ್ತನೇ ಸ್ಥಾನದಲ್ಲಿರೋದು ಅಶ್ವಿನಿ ಎಸ್, 10ನೇ ಸ್ಥಾನದಲ್ಲಿರೋದು ಮಂಜು ಭಾಷಿನಿ, 11ನೇ ಸ್ಥಾನದಲ್ಲಿ ಕೊನೆಯ ಸ್ಥಾನದಲ್ಲಿರೋದು ಜಾನ್ವಿ ಅವರು. ಈ ಜಾನ್ವಿ ಅವ್ರದ್ದು ಆ್ಯಂಡ್ ಅಶ್ವಿನಿ ಗೌಡ ಅವ್ರದ್ದು ತುಂಬ ಓವರ್ ಆಗ್ತಿದೆ ಅನಿಸ್ತಿದೆ ಬಿಗ್ ಬಾಸ್ ಮನೆಯಲ್ಲಿ. ಹೆವಿ ಅಂದರೆ ಹೆವಿ ಇರಿಟೇಷನ್. ಸೊ ಇವ್ರು ಮಾಡೋ ತಪ್ಪಿಗೆ ಬೇರೆಯವ್ರಿಗೆ ದೆವ್ವ ಬಂದಿದೆ ಈ ಥರ ಎಲ್ಲ ಮಾತಾಡ್ತಾ ಇದ್ದಾರೆ. ಸೊ ಕಿಚ್ಚ ಸುದೀಪ್ ಅವರು ಇದ್ರ ಬಗ್ಗೆ ಈ ವಾರ ಮಾತಾಡಲಿಲ್ಲ ಅಂದರೆ ಪಕ್ಕಾ ಅವ್ರ ಬಗ್ಗೆ ಕೂಡ ಟ್ರೋಲ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಹೋದ ವಾರ ಅಶ್ವಿನಿ ಗೌಡ ಅವ್ರ ಬಗ್ಗೆ ಒಂಚೂರು ಮಾತಾಡಿಲ್ಲ ಕಿಚ್ಚ ಸುದೀಪ್ ಅವರು, ಯಾಕಂತ ಗೊತ್ತಿಲ್ಲ. ಬಟ್ ಈ ವಾರ ಅವರು ಆ ವಿಷಯದ ಬಗ್ಗೆ ಮಾತಾಡಲೇಬೇಕು. ಸೊ ಕಮೆಂಟ್ ಬಾಕ್ಸ್ ಎಲ್ಲ ನೋಡಿರ್ಬೋದು ನೀವು ಯಾವ ಥರ ಬರ್ತಿದೆ ಕಲರ್ಸ್ ಕನ್ನಡ ಪೇಜ್ದು. ಆ್ಯಂಡ್ ಜಾನ್ವಿ ಆ್ಯಂಡ್ ಅಶ್ವಿನಿ ಅವರು ಮಾಡೋದು ಸರಿನಾ ನಿಮಗೇನು ಅನಿಸುತ್ತೆ? ರಕ್ಷಿತಾ ಅವರು ಅಷ್ಟು ಕೆಟ್ಟವರ? ಪಾಪ ಅವ್ರು ಮಾತಾಡೋ ಶೈಲಿನೇ ಆ ಥರ ಇದೆ. ಸೊ ಇವ್ರು ಅದನ್ನೆಲ್ಲ ಯಾವ ಥರ ಪೊಟ್ರೇಟ್ ಮಾಡ್ತಾ ಇದ್ದಾರೆ ಅಂದರೆ ಅವರು ಬೇಕು ಅಂತ ಮಾಡ್ತಿರೋದು ಆ ಥರ ಮಾಡ್ತಿದ್ದಾರೆ. ಸೊ ನೋಡೋಣ ಏನಾಗುತ್ತೆ ಅಂತ. ನೀವು ಯಾರಿಗೆ ಸಪೋರ್ಟ್ ಮಾಡಿದ್ದೀರಾ? ನೀವು ಈ ಸೀಸನಲ್ಲಿ ಯಾರಿಗೆ ವೋಟ್ ಹಾಕ್ತಾ ಇದ್ದೀರಾ? ಆ್ಯಂಡ್ ರಕ್ಷಿತಾ ಇನ್ನೂ ಪಕ್ಕ ಹೋಗಲ್ಲ ಮನೆಯಿಂದ ಆಚೆ, ಅದು ಮಾತ್ರ ಬರೆದಿಟ್ಕೊಳ್ಳಿ. ಯಾಕಂದರೆ ವೋಟಿಂಗ್ ರಿಸಲ್ಟಲ್ಲಿ ಎರಡನೇ ಸ್ಥಾನ ಬರೋದು ಅಷ್ಟು ಈಸಿ ಅಲ್ಲ, ನಿಮಗೆಲ್ಲ ಗೊತ್ತೇ ಇರುತ್ತೆ. ತುಂಬ ಅಂದರೆ ತುಂಬ ಸಪೋರ್ಟ್ ಬರ್ತಿದೆ ಅವರಿಗೆ. ಈ ವಾರ ಟೋಟಲಾಗಿ ಯಾರ್ಯಾರು ಹೋಗ್ಬೋದು ಅಂದರೆ ನಮ್ಮ ಪ್ರಕಾರ ಜಾನ್ವಿ ಅವರಂತೂ ಹೋಗಲೇಬೇಕು. ಸೊ ಮೊನ್ನೆನೇ ಜಾನ್ವಿ ಅವರು ಹೋಗಬೇಕಿತ್ತು. ಸೊ ಸತೀಶ್ ಅವ್ರಿಗಿಂತ ಕಮ್ಮಿ ಓಟ್ ಬಂದಿದೆ ಅಂತ ನನಗಂತೂ ಅನಿಸಲ್ಲ. ಸೊ ಜಾನ್ವಿಗೆ ಯಾರೂ ಓಟ್ ಆಗ್ತಿಲ್ಲ. ಕಮೆಂಟ್ ಬಾಕ್ಸ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಬರ್ತಿದೆ ಅಂತ. ಸೊ ನನಗನ್ಸೋ ಪ್ರಕಾರ ಈ ವಾರ ಎಲಿಮಿನೇಟ್ ಆಗೋದು ಮನೆಯಿಂದ ಜಾನ್ವಿ, ಮಂಜು ಭಾಷಿನಿ, ಅಶ್ವಿನಿ ಎಸ್, ಧ್ರುವ, ಸ್ಪಂದನ, ಇಲ್ಲಾಂದರೆ ಮಲ್ಲಮ್ಮ, ಇಲ್ಲಾಂದರೆ ಚಂದ್ರಪ್ರಭಾ. ಸೊ ಇಷ್ಟು ಜನ ಮಾತ್ರ ಪಕ್ಕಾ ಹೋಗೇ ಹೋಗ್ತಾರೆ ಇಷ್ಟರಲ್ಲಿ ಯಾರಾದರೂ ಒಬ್ಬರು. ಸೊ ಇವರು ಲಾಸ್ಟ್ದವರು 4 ಜನ ಅಂತೂ ಹೋಗೋ ಚಾನ್ಸ್, 3 ಜನ ಅಂತೂ ಹೋಗೋ ಚಾನ್ಸ್ ಕನ್ಫರ್ಮ್ ಅಂತಲೇ ತಿಳ್ಕೊಳ್ಳಿ. ಸೊ ಲಾಸ್ಟ್ದವರು ಅಶ್ವಿನಿ ಎಸ್, ಮಂಜು ಭಾಷಿನಿ, ಜಾನ್ವಿ ಇವ್ರು 3 ಜನ ಹೋಗೇ ಹೋಗ್ತಾರೆ. ಸೊ ಇನ್ನು ಉಳಿದವರು ಏನು 3 ಜನ ಇದ್ದಾರೆ ಅವರಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಇದೆ. ಸೊ ಏನು ಮಾಡ್ತಾರೆ ಅಂತ ನೋಡಬೇಕು. ಆ್ಯಂಡ್ ನಿಮ್ಮ ಪ್ರಕಾರ ಯಾರು ಹೋಗಬೇಕು ಈ ಸೀಸನಲ್ಲಿ, ಈ ವೀಕಲ್ಲಿ ಆಚೆ, ಆ್ಯಂಡ್ ವೈಲ್ಡ್ ಕಾರ್ಡ್ ಎಂಟ್ರಿಲಿ ಯಾರು ಬರ್ತಿರಬೇಕು ನಿಮ್ಮ ಪ್ರಕಾರ? ಸೊ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನೀವು ಯಾರಿಗೆ ಓಟ್ ಹಾಕಿದ್ರೆ ಅನ್ನೋದನ್ನ ಕೂಡ ತಿಳಿಸಿ.